ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ ಒಂದು ವಿಶೇಷವಾದ ದೇವಾಲಯದ ಬಗ್ಗೆ ತಿಳಿಯೋಣ. ಅದುವೇ ಭದ್ರಮಾರುತಿ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿದ್ರೆ, ಭಾರತದ ದೇವಾಲಯಗಳಲ್ಲಿ ಮಲಗಿರುವ ಹನುಮಂತನನ್ನ ಕಾಣುವುದು ಬಹಳ ಅಪರೂಪ ಅಂತ ಹೇಳ್ಬೋದು. ಅಂದ್ರೆ ಹನುಮಂತನ ಅಂತಹ ಅಪರೂಪವಾಗಿ ಹೊರಗಿರುವ ಮೂರ್ತಿ ಅಥವಾ ಭಾವಸಮಾಧಿ ಅಥವಾ ಮಲಗಿಕೊಂಡಿರುವಂತಹ ಹನುಮಂತನ ಮೂರ್ತಿಯು ಔರಂಗಾಬಾದ್ ಬಳಿಯ ಕುಲ್ದಾಬಾದ್ನಲ್ಲಿರುವ ಭದ್ರಮಾರುತಿ ದೇವಸ್ಥಾನದಲ್ಲಿ ಕಂಡುಬರುತ್ತೆ ಅಂತಾನೆ ಹೇಳ್ಬೋದು. ಈ ಅಪರೂಪವಾದ ದೇವಾಲಯವು ಎಲ್ಲೋರ ಗುಹೆಗಳಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಹನುಮಂತನ ಈ ಯೋಗಾಸನವು ನೂರಾರು ಭಕ್ತರನ್ನ ಇಲ್ಲಿ ಆಕರ್ಷಿಸುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಭದ್ರಮಾರುತಿ ದೇವಸ್ಥಾನದ ಇತಿಹಾಸ ಮತ್ತು ಇಲ್ಲಿ ಯಾಕೆ ಹನುಮಾನ್ ವಿಗ್ರಹವು ಮಲಗಿಕೊಂಡಿದೆ ಅಂತ ಹೇಳೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಭದ್ರಮಾರುತಿ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರಾರು ವರ್ಷಗಳ ಹಿಂದೆ ಈ ಪ್ರದೇಶವನ್ನ ಭದ್ರಾವತಿ ಅಂತ ಕರೆಯಲಾಗುತ್ತಿತ್ತು ಮತ್ತು ಈ ಪ್ರದೇಶವನ್ನ ಭಗವಾನ್ ರಾಮನ ಕಟ್ಟ ಭಕ್ತನಾದ ಭದ್ರಸ್ನಾಯು ಎಂಬ ರಾಜನು ಆಳ್ವಿಕೆ ಮಾಡುತ್ತಾ ಇದ್ದನು. ಈ ರಾಜನು ಶ್ರೀರಾಮನ ಕಟ್ಟ ಅಭಿಮಾನಿಯಾಗಿದ್ದು ಶ್ರೀರಾಮನನ್ನ ಸ್ತುತಿಸಿ ಭಜನೆಗಳನ್ನ ಹಾಡುತ್ತಾ ಇದ್ನು. ಅಂದ್ರೆ ಪ್ರತಿದಿನವೂ ರಾಜನು ಶ್ರೀರಾಮನಿಗೆ ಭಜನೆಯನ್ನ ಹಾಡುತ್ತಾ ಇದ್ನು. ಒಂದು ದಿನ ಹನುಮಂತನು ಈ ಭಜನೆಯನ್ನ ಕೇಳಿದನು ಮತ್ತು ಈ ಭಜನೆಯನ್ನ ಇನ್ನು ಮುಂದೆ ಕೂಡ ಕೇಳಬೇಕು ಅಂತ ಆ ಸ್ಥಳದಲ್ಲಿ ಕಾಣಿಸಿಕೊಂಡನು. ಧರ್ಮವನ್ನ ಅನುಸರಿಸುವ ಜನರಿಂದ ಭಗವಾನ್ ಶ್ರೀರಾಮನ ಮಹಿಮೆಯನ್ನ ಕೇಳಿದ್ರೆ ಅಲ್ಲಿ ಹನುಮಂತನು ಯಾವಾಗಲೂ ಇರುತ್ತಾನೆ ಅಂತ ನಂಬಲಾಗುತ್ತೆ. ಇನ್ನು ಹನುಮಂತನು ರಾಜನ ಗಾಯನದಿಂದಾಗಿ ಆಳವಾಗಿ ಪ್ರಭಾವಿತನಾದನು ಮತ್ತು ಅದನ್ನ ಕೇಳುತ್ತಾ ಅಲ್ಲಿಯೇ ಹೊರಗಿರುವ ಭಂಗಿಯಲ್ಲಿ ಕುಳಿತು ಬಿಡುತ್ತಾನೆ. ಈಗ ಇದನ್ನ ಭಾವಸಮಾಧಿ ಅಥವಾ ಹನುಮಂತ ಮಲಗಿರುವ ಮೂರ್ತಿಯನ್ನ ನಾವಿಲ್ಲಿ ಕಾಣ್ಬೋದು. ಅದನ್ನ ಭಾವಸಮಾಧಿ ಅಂತ ಕರೆಯುತ್ತಾರೆ. ನಂತರದಲ್ಲಿ ಭಗವಾನ್ ರಾಮನ ಭಜನೆಯನ್ನ ಮುಗಿಸಿದ ರಾಜನು ತನ್ನ ಮುಂದೆ ಸಮಾಧಿಯಲ್ಲಿ ಹನುಮಂತನನ್ನ ಕಂಡುಕೊಳ್ಳುತ್ತಾನೆ. ಹನುಮಂತನನ್ನ ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ. ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ಹನುಮಂತನಲ್ಲಿ ಬೇಡಿಕೊಳ್ಳುತ್ತಾನೆ. ತನ್ನ ಪ್ರಜೆಗಳಿಗೆ ದರ್ಶನವನ್ನ ನೀಡಿ ಅವರಿಗೆ ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನು ನೀಡುವಂತೆ ಮತ್ತು ಇಲ್ಲಿಯೇ ಹನುಮಂತ ನೆಲೆಸುವಂತೆ ಕೇಳಿಕೊಳ್ಳುತ್ತಾನೆ. ಹಾಗಾಗಿ ಹನುಮಂತನು ರಾಜನ ವಿನಂತಿಯನ್ನ ಸ್ವೀಕರಿಸಿ ಇಲ್ಲಿ ಒರಗುವ ಭಂಗಿಯಲ್ಲಿ ನೆಲೆಸುತ್ತಾನೆ ಅಂತ ನಂಬಲಾಗಿದೆ. ಇನ್ನು ಇಲ್ಲಿನ ಮೂಲ ದೇವಾಲಯವನ್ನ ಮೊಘಲರು ಧ್ವಂಸಗೊಳಿಸಿದರು ಮತ್ತು ನಾಶಪಡಿಸಿದರು ಅಂತ ಹೇಳಲಾಗಿದೆ. ಆದರೆ ಆ ಪ್ರದೇಶದ ಹಿಂದೂಗಳು ಹನುಮಂತನ ಮೂರ್ತಿಯನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದರು ಮತ್ತು ಇದನ್ನ ಶತಮಾನಗಳ ಕಾಲದವರೆಗೆ ಮರೆಮಾಡಲಾಗಿತ್ತು. ಅನಂತರ ಅಂತಿಮವಾಗಿ ಜನರು ಮೂರ್ತಿಯನ್ನ ಹೊರತಂದು ಪ್ರಸ್ತುತ ದೇವಾಲಯದಲ್ಲಿ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ನಿರ್ಮಿಸಿದರು ಅಂತ ಹೇಳಲಾಗಿದೆ. ಇನ್ನು ಈ ಪ್ರದೇಶವು ಭದ್ರಾವತಿ ನದಿಯಿಂದ ತನ್ನ ಮೂಲ ಹೆಸರನ್ನ ಪಡೆದುಕೊಂಡಿದೆ ಅಂತ ಕೂಡ ಹೇಳಲಾಗಿದೆ.
ಇನ್ನು ರಾಮನವಮಿ ಮತ್ತು ಹನುಮಾನ್ ಜಯಂತಿಯಂತಹ ಹನುಮಾನಿಗೆ ಸಂಬಂಧಪಟ್ಟಂತಹ ವಿಶೇಷ ದಿನಗಳಲ್ಲಿ ಈ ದೇವಾಲಯಕ್ಕೆ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಅದೇ ರೀತಿಯಲ್ಲಿ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸುತ್ತಿರುವ ಜನರು ಭದ್ರಮಾರುತಿಯ ದರ್ಶನ ಪಡೆದ ನಂತರ ಪರಿಹಾರವನ್ನ ಕಂಡುಕೊಳ್ಳುತ್ತಾರೆ. ಇನ್ನು ಜಾತಕದಲ್ಲಿ ಶನಿಯ ಕೆಟ್ಟ ಸ್ಥಾನದಿಂದ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಕೂಡ ದೇವಸ್ಥಾನದಲ್ಲಿ ದರ್ಶನ ಪಡೆದ ನಂತರ ಜೀವನದ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುತ್ತಾರೆ ಅಂತಾನೆ ಹೇಳ್ಬಹುದು.